ತಮಿಳು ಚಿತ್ರನಟ ಕಮಲ ಹಾಸನ್ ಥಗ್ ಲೈಫ್ ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದೆ ಎನ್ನುವ ಅಸಂಬದ್ಧವಾದ ಮಾತುಗಳನ್ನು ಆಡಿ ಕರ್ನಾಟಕದ ಕನ್ನಡಿಗರ ಕೋಪಕ್ಕೆ ಹೈಕೋರ್ಟಿನ ನ್ಯಾಯಾಲಯದಲ್ಲಿ ಕ್ಷಮೆ ಕೇಳುವವರೆಗೆ ಅವರ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಆಗುವುದಿಲ್ಲ ಎನ್ನುವಲ್ಲಿಗೆ ಬಂದು ನಿಂತಿದೆ. ನಮ್ಮ ಕನ್ನಡದ ನಟ ಶಿವರಾಜ್ ಕುಮಾರ್ ಅವ್ರಿಗೂ ಕಮಲ ಹಾಸನ್ ಅವ್ರಿಗೂ ಅವ್ರ ತಂದೆ ರಾಜ್ಕುಮಾರ್ ಅವರ ಕಾಲದಿಂದ ಕೂಡ ಗೆಳೆತನ, ಹತ್ತಿರದ ಪ್ರೀತಿ ಒಳ್ಳೆಯದು ಇರಲಿ, ಭಾಷಾ ಬಾಂಧವ್ಯ ಒಳ್ಳೆಯದು. ಆ ಕಮಲ ಹಾಸನ್ ಅವರ ಚಿತ್ರ ಥಗ್ ಲೈಫ್ ಬಿಡುಗಡೆ ಮಾಡುವ ಪೂರ್ವದಲ್ಲಿ ಮಾಡ್ತಕ್ಕಂಥ ಪ್ರಚಾರ ಕಾರ್ಯಕ್ಕೆ ಶಿವರಾಜ್ ಕುಮಾರ್ ಅವರನ್ನ ತಮಿಳುನಾಡಿಗೆ ಆಹ್ವಾನಿಸಿದ್ರು, ಇವರು ಅಲ್ಲಿ ಹೋಗಿದ್ದರು. ಆಗ ಮಾತನಾಡುವಾಗ ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಎಂಬುದಾಗಿ ತಮಿಳುನಾಡಿನಲ್ಲಿ ಅವರು ಪ್ರಚಾರ ಗಿಟ್ಟಿಸ್ಕೊಂಡ್ರು. ಯಾಕೆ? ನಮ್ಮ ತಮಿಳು ಭಾಷೆ ಎಷ್ಟು ದೊಡ್ಡದು ಅಂತ ಕೊಂಡಾಡುವುದರ ಮೂಲಕ ತಮ್ಮ ಸಿನಿಮಾ ತಮಿಳುನಾಡಿನಲ್ಲಿ ಚೆನ್ನಾಗಿ ಓಡಲಿ, ತಮಿಳಿನ ಜನರು ನಮ್ಮ ಸಿನಿಮಾಗಳನ್ನು ಮತ್ತೆ ಮತ್ತೆ ನೋಡಲಿ, ಮುನ್ನೂರು ಕೋಟಿ ಬಂಡವಾಳ ಹಾಕಿದ್ದೇನೆ, ಇದಕ್ಕೆ ನಾನು ಲಾಭ ಮಾಡ್ಕೋಬೇಕು ಅಂತೇಳಿ ಆ ರೀತಿಯ ತಮಿಳು ಭಾಷಿಕರನ್ನು ಉತ್ತೇಜಿಸುವ ಅಸಂಬದ್ಧ ಪ್ರಲಾಪಗಳನ್ನು ಅವರು ಮಾಡಿದರು. ಅದನ್ನೇ ತಮಿಳುನಾಡಿನವರೇನು ಬಯಸಿಲ್ಲ, ಹಿಂಗೆ ಮಾತಾಡಂಥವ್ರೇನು ಹೇಳಿದ್ರೇನ? ಈತನೇ ಅಸಂಬದ್ಧ ಪ್ರಲಾಪವನ್ನು ಹುಚ್ಚುಚ್ಚಾರಾಗಿ ಮಾತಾಡಿ ತಾನೇ ಪೇಚಿಗೆ ಸಿಕ್ಕಿಕೊಂಡಿದ್ದಾನೆ. ಕ್ಷಮೆ ಕೇಳುವವರೆಗೆ ಕರ್ನಾಟಕದಲ್ಲಿ ಈತನ ಚಿತ್ರ ಬಿಡುಗಡೆ ಆಗುವುದಿಲ್ಲ. ಇಷ್ಟಕ್ಕೂ ಹೈಕೋರ್ಟಿನ ನ್ಯಾಯಾಧೀಶರು ನಾಗಪ್ರಸನ್ನ ಅವರು ಅವಮಾನಿಸಿ ಕರ್ನಾಟಕದ ಜನರನ್ನು ನೋವಿಗೆ ಒಳಗು ಮಾಡಿ, ಭಾವಾವೇಶಕ್ಕೆ ಒಳಗು ಮಾಡಿ, ಮತ್ತೆ ಕರ್ನಾಟಕದಲ್ಲಿ ಈ ಸಿನಿಮಾವನ್ನು ರಿಲೀಸ್ ಮಾಡಿ ಮತ್ತು ಕನ್ನಡ ಜನರ ದುಡ್ಡನ್ನು ನೀನು ಒಯ್ಬೇಕಂತ ಮಾಡಿದೆಯಲ್ಲ, ನಿನ್ನ ಈ ನಿಜವಾಗಿಯೂ ಈ ವಿಚಾರಕ್ಕೆ ಏನು ಹೇಳಬೇಕು? ಇಂಥ ಅಸಂಬದ್ಧವಾದ ಇಂತಹ ಅಲ್ರಿ, ಬಹಳ ಚೆನ್ನಾಗಿ ಪ್ರಶ್ನೆ ಮಾಡಿದ್ದಾರೆ. ನೀವೇನು ಭಾಷಾ ತಜ್ಞರೇನ್ರಿ? ನೀವೇನು ಇತಿಹಾಸಕಾರರೇನ್ರಿ? ಆಧಾರಗಳು ನಿಮ್ಮ ಹತ್ರ ಇದೆಯಾ? ಕನ್ನಡ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದೆ ಅನ್ನೋದಕ್ಕೆ ನಿಮ್ಮ ಹತ್ರ ಆಧಾರ ಇದೆಯಾ? ಯಾವ ಆಧಾರನೂ ಇಲ್ಲ. ಸುಮ್ಮನೆ ಯಾಕೆ ಈ ಥರ ಕನ್ನಡಿಗರನ್ನು ಮನಸ್ಸನ್ನು ನೋಯಿಸಿದ್ರಿ? ನೆಲ, ಜಲ, ಭಾಷೆ ಇವು ಮೂರು ಕನ್ನಡಿಗರ ಅಸ್ಮಿತೆ. ಯಾವ ದೇಶಕ್ಕೆ ಹೋಗಲಿ ನೆಲ, ಜಲ, ಭಾಷೆ ಅವರವರ ನಾಡಿನಲ್ಲಿ ಅವರವರ ಅಸ್ಮಿತೆ, ಅವರವರ ಅಭಿಮಾನ. ಇಂಥ ಕರ್ನಾಟಕದ ಕನ್ನಡಿಗರ ಅಸ್ಮಿತೆಯಾಗಿರುವ ಭಾಷೆಗೆ ಅವಮಾನ ಮಾಡಿ ಕನ್ನಡಿಗ ಜನರಿಂದ ನಿಮ್ಮ ಸಿನಿಮಾ ನೋಡಿ ಹಣವನ್ನು ಗಳಿಸ್ತೀನಿ ಅಂತಕ್ಕಂಥ ವಿಚಾರ ಇದೆಯಲ್ಲ, ಫಲ ಏನು ಹೇಳಬೇಕು ಇಂಥ ಚಿತ್ರನಟ ಕಮಲ ಹಾಸನ್ಗೆ? ಸೂಕ್ಷ್ಮ ಸಂವೇದನಾಶೀಲ ಅಂತ ಹೇಳ್ತಾರೆ, ಇದಕ್ಕೆ ಸೂಕ್ಷ್ಮ ಸಂವೇದನಾಶೀಲ ನಟ ಅಂತಾರ ಅಲ್ರಿ. ಕನ್ನಡ, ತಮಿಳು, ತೆಲುಗು, ಮಲಯಾಳ ಇವು ನಾಲ್ಕು ಭಾಷೆಗಳು ದ್ರಾವಿಡ ಭಾಷೆಗಳು. ಇವು ದ್ರವಿಡ ಭಾಷೆಗಳು. ಇವುಗಳನ್ನು ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ ಅಂತಾರೆ, ದಕ್ಷಿಣ ಭಾರತದ ಭಾಷೆಗಳು ಎಂಬುದಾಗಿ ಹೇಳಲಾಗ್ತದೆ. ಭಾಷಾ ತಜ್ಞರು ಈ ಭಾಷೆಯ ಇತಿಹಾಸವನ್ನು ಗುರುತಿಸಿದ್ದಾರೆ. ದ್ರವಿಡ ಮೂಲದಿಂದ ಬಂದಿರುವ ತಮಿಳು, ಕನ್ನಡ, ತೆಲುಗು, ಮಲಯಾಳ ಇವು ಒಂದು ವೃಕ್ಷದ ವಿವಿಧ ವಿವಿಧ ಕೊಂಬೆಗಳು. ಈಗ ದ್ರವಿಡ ಅನ್ನೋದು ಒಂದು ವೃಕ್ಷ ಮರ ಆದರೆ ಈ ಒಂದು ಸಸಿ ಬೆಳೆಯುವ ಕಾಲಕ್ಕೆ ಮೊದಲು ಕೊಂಬೆ ಟಿಸಿಲೊಡೆಯಿತು, ಅದು ತಮಿಳು. ನಂತರ ಟಿಸಿಲೊಡೆಯಿತು, ಅದು ಕನ್ನಡ. ನಂತರ ಮರ ಟಿಸಿಲೊಡೆಯಿತು ಕೊಂಬೆ, ಅದು ತೆಲುಗು. ನಂತರ ವೃಕ್ಷ ಮತ್ತೆ ಕೊಂಬೆ ಟಿಸಿಲೊಡೆಯಿತು, ಅದು ಮಲಯಾಳ. ಹೀಗೆ ದ್ರವಿಡ ಮೂಲದ ಈ ನಾಲ್ಕು ಕೊಂಬೆಗಳು ಒಂದೇ ಮೂಲದಿಂದ ಟಿಸಿಲೊಡೆದು ಬೇರೆ ಬೇರೆಯ ಕೊಂಬೆಗಳಾಗಿ ಬೆಳೀತಾ ಇದ್ದಾವೆ.
ದ್ರಾವಿಡ ಭಾಷೆಯ ಮೂಲದಲ್ಲಿ ತಮಿಳು ಮೊದಲು ಆ ಸಸಿಯಿಂದ ಟಿಸಿಲೊಡೆದಂಥ ಕೊಂಬೆ ತಮಿಳು, ನಂತರ ಕನ್ನಡ, ನಂತರ ತೆಲುಗು, ನಂತರ ಮಲಯಾಳ. ಹೀಗೆ ಭಾಷೆ ಕನ್ನಡ ಭಾಷೆಯ ಇತಿಹಾಸವನ್ನು ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದ ಈ ಲಿಂಗ್ವಿಸ್ಟಿಕ್ಸ್ ಪ್ರೊಫೆಸರ್ಸ್, ಭಾಷಾ ತಜ್ಞರು, ವಿದ್ವಾಂಸರು ಇದನ್ನು ಗುರುತಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಡಿ ಎಲ್ ನರಸಿಂಹಾಚಾರ್, ತೀನಂ ಶ್ರೀಕಂಠಯ್ಯ, ಇನ್ನೂ ಅನೇಕ M Chidanandamurthy, they Javaregowda, Hamanayaka, M M Kalburgi, R C Hiremath, ಇನ್ನೂ ಅನೇಕ ಭಾಷಾ ತ ಹಂಪ ನಾಗರಾಜಯ್ಯ ಇಂಥ ಅನೇಕ ಭಾಷಾ ತಜ್ಞರು ಕರ್ನಾಟಕದ ಕನ್ನಡದ ಭಾಷೆಯ ಇತಿಹಾಸವನ್ನು, ದ್ರವಿಡ ಮೂಲದ ಇತಿಹಾಸವನ್ನು ಗುರುತಿಸಿದ್ದಾರೆ. ಅಷ್ಟೇ ಅಲ್ಲ, ಎಸ್ ಎಸ್ ಶೆಟ್ಟರು ಕೂಡ ಈ ತಮಿಳು ಬಗ್ಗೆ ಒಂದು ವಿಶೇಷ ಗ್ರಂಥವನ್ನು ಕೂಡ ಬರೆದಿದ್ದಾರೆ. ಆದದ್ದರಿಂದ ಕನ್ನಡ ಭಾಷೆ ಯಾವುದೇ ಭಾಷೆಯಿಂದ ಹುಟ್ಟಿಲ್ಲ. ಇದು ಒಂದು ಕಡೆ. ಎಸ್ ಎಲ್ ಭೈರಪ್ಪ ಅನ್ನತಕ್ಕಂಥ ಒಬ್ಬ ಕಾದಂಬರಿಕಾರಿದ್ದಾರೆ. ಇವರು ಮೈಸೂರಿನ ರೀಜನಲ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ಅಲ್ಲಿ ಇದ್ದುಕೊಂಡು ಕನ್ನಡ ಭಾಷೆಯಲ್ಲಿ ಅನೇಕ ಕಾದಂಬರಿಗಳನ್ನು ಬರೆದಂಥ ಈ ಕಾದಂಬರಿಕಾರ ಕನ್ನಡಿಗರು ಕೊಂಡು ಓದ ಪುಸ್ತಕಗಳಿಂದ ಪ್ರಸಿದ್ಧನಾಗಿ ಹಣವನ್ನು ಕೀರ್ತಿಯನ್ನು ಗಳಿಸಿದಂಥ ಈ ಪುಣ್ಯಾತ್ಮ ಕನ್ನಡ ಭಾಷೆ ಸಂಸ್ಕೃತದಿಂದ ಹುಟ್ಟಿದೆ ಅಂತ ಹೇಳ್ತಾರೆ. ಅಲ್ರಿ, ಆ ಕಮಲ ಹಾಸನಿಗೆ ಏನೋ ನಾಲೆಡ್ಜ್ ಇಲ್ಲ, ಅವನೊಬ್ಬ ನಟ. ಇವ್ರಿಗೇನಾಗೈತಿ? ಎಸ್ ಎಲ್ ಭೈರಪ್ಪನಿಗೆ ಏನಾಗೈತಿ? ಕನ್ನಡ ಭಾಷೆ ಸಂಸ್ಕೃತದಿಂದ ಹುಟ್ಟಿದೆ ಅಂತೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡ್ತಾರಲ್ಲ, ಎಂಥ ಇವರನ್ನು ವಿದ್ವಾಂಸರು, ವಿದ್ಯಾವಂತರು, ಪ್ರೊಫೆಸರ್ ಆದವರು, ಕನ್ನಡ ಮೂಲದಿಂದ ಬೆಳೆದವರು ಮೊದಲು ಈ ಎಸ್ ಎಲ್ ಭೈರಪ್ಪನವರು ಎಲ್ಲ ಕಾದಂಬರಿಗಳನ್ನು ಮುಟ್ಗೋಲು ಹಾಕಬೇಕು. ಕನ್ನಡಿಗರ ಹಣದಿಂದ ಬೆಳೆದು ಕನ್ನಡಿಗರಿಂದ ಕೀರ್ತಿ ಪ್ರಸಿದ್ಧಿಯನ್ನು ಪಡ್ಕೊಂಡು ಕನ್ನಡ ಭಾಷೆ ಸಂಸ್ಕೃತದಿಂದ ಹುಟ್ಟಿದೆ ಅಂತ ಹೇಳ್ತಾರಲ್ಲ, ಇನ್ನು ಮುಂದೆ ಕನ್ನಡಿಗರು ಈ ಎಸ್ ಎಲ್ ಭೈರಪ್ಪನ ವಿರುದ್ಧನೂ ಪ್ರೊಟೆಸ್ಟ್ ಮಾಡಬೇಕು. ಎಲ್ಲ ಭೈರಪ್ಪ ಬರೆದಿರುವ ಎಲ್ಲ ಈ ಪ್ರಗ ಪ್ರತಿಗಾಮಿ ಲೇಖಕ ಈತ, ಪ್ರಗತಿಗಾಮಿ ಕಾದಂಬರಿಕಾರ ಕೂಡ ಅಲ್ಲ. ಇಂಥ ಪ್ರತಿಗಾಮಿ ಲೇಖಕನ, ಇಂಥ ಪ್ರತಿಗಾಮಿ ಚಿಂತಕನ ಕಾದಂಬರಿಗಳನ್ನು ಇನ್ನು ಮುಂದೆ ಕನ್ನಡಿಗರು ಬಹಿಷ್ಕರಿಸಬೇಕು. ಯಾರೂ ಈತನ ಕೃತಿಗಳನ್ನು ಓದಬಾರ್ದು, ಮಾರಾಟ ಮಾಡಬಾರ್ದು. ಕರ್ನಾಟಕ ಸರ್ಕಾರ ಈ ವ್ಯಕ್ತಿಗೆ ಯಾರೂ ಈ ಕಾದಂಬರಿಗಳನ್ನು ಓದದ ಹಾಗೆ ಬಹಿಷ್ಕಾರ ಹಾಕಬೇಕು. ಈ ಮಾತಾಡ್ಲಿಕ್ಕೆ ನಿಮ್ಗೆ ಧೈರ್ಯ ಎಷ್ಟು ಅಲ್ರಿ? ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಡಿ ಎಲ್ ನರಸಿಂಹಾಚಾರ್ಯ ಅಂತೇಳಿ ಆಗಿ ಹೋಗಿದ್ದಾರೆ ದೊಡ್ಡ ವಿದ್ವಾಂಸರು.
ತೀನಂ ಶ್ರೀಕಂಠಯ್ಯ ಅಂತೇಳಿ ದೊಡ್ಡ ವಿದ್ವಾಂಸರು ಆಗಿ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ದ್ರವಿಡ ಮೂಲದ ಭಾಷೆಗಳನ್ನು ಗುರುತಿಸಿ ಬೇಕಾದಾಗೆ ಗ್ರಂಥಗಳನ್ನು, ಲೇಖನಗಳನ್ನು ಬರೆದಿದ್ದಾರೆ. ಇದು ನಿಮ್ಗೆ ಅರ್ಥ ಆಗಲ್ವಾ? ಒಬ್ಬ ಸಾಹಿತಿಯಾಗಿ, ಒಬ್ಬ ಕಾದಂಬರಿಕಾರನಾಗಿ, ಒಬ್ಬ ವಿದ್ವಾಂಸನಾಗಿ ಈ ರೀತಿಯಾಗಿ ಅಸಂಬದ್ಧವಾಗಿ ಮಾತಾಡಲಿಕ್ಕೆ ಎಸ್ ಐ ಭೈರಪ್ಪನಿಗೆ ನಾಚಿಕೆ ಆಗಬೇಕು. ಕರ್ನಾಟಕ ಸರ್ಕಾರ ಇವರು ಎಲ್ಲ ಕಾದಂಬರಿಗಳ ಮಾರಾಟವನ್ನು ನಿಷೇಧಿಸಬೇಕು ಮತ್ತು ಭೈರಪ್ಪನವರನ್ನು ಕರ್ನಾಟಕದಲ್ಲಿ ಯಾವ ಸಭೆ ಸಮಾರಂಭಗಳಿಗೂ ಆಹ್ವಾನಿಸಬಾರ್ದು. ಇನ್ನೇನು ಅವರಿಗೆಲ್ಲ ವಯಸ್ಸಾಗ್ತಾ ಬಂದಿದೆ, ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ. ಇಂಥ ವೇಳೆಯಲ್ಲಿ ಅವರಿಂದ ಇಂತಹ ಹೇಳಿಕೆಯನ್ನು ಕನ್ನಡಿಗರು ಖಂಡಿತ ನಿರೀಕ್ಷೆ ಮಾಡಿರಲಿಲ್ಲ. ಮತ್ತೊಬ್ಬ ಚಿತ್ರನಟ ಶಶಿಕುಮಾರ್ ಅಂತ ಎರಡು ಸಲ ಎಂ ಪಿ ಕೂಡ ಆಗಿದ್ದರು ಚಿತ್ರದುರ್ಗದಿಂದ. ಅವರು ಕೂಡ ಗೊತ್ತಿದೆ ಹೇಳ್ತಾರೆ ಕನ್ನಡ ಭಾಷೆ ಸಂಸ್ಕೃತದ ಹುಟ್ಟಿದೆ ಅಂತ. ಎಂಥ ಚಿತ್ರನಟನಿಗೆ ತಿಳುವಳಿಕೆ ಹೇಳ್ಬೇಕು. ನಾವು ಅವ್ರ ಸಿನಿಮಾವನ್ನು ಬಹಿಷ್ಕರಿಸಿ ಅಂತ ಹೇಳಲ್ಲ, ಗೊತ್ತಿಲ್ಲದೆ ಪಾಪ ಚಿತ್ರನಟ ಆ ರೀತಿ ಹೇಳಿದಾನೆ. ಆ ಚಿತ್ರನಟನಿಗೆ ಮೊದಲು ಕರ್ಕೊಂಡು ಯಾವುದಾದ್ರೂ ನಮ್ಮ ಸಾಹಿತ್ಯದ ಸಮಾರಂಭಗಳಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ, ಕನ್ನಡ ಸಂಸ್ಕೃತಿ ಇಲಾಖೆಯವರು, ಅಯ್ಯ ಪುಣ್ಯಾತ್ಮ, ನೀನು ಎಂ ಪಿ ಆಗಿದೆಯಾ, ಮೊದಲು ತಿಳ್ಕೊ ಕನ್ನಡ ಭಾಷೆ ಹೇಗೆ ಹುಟ್ಟಿತು ಅಂತೇಳಿದರೆ ದ್ರವಿಡ ಮೂಲದಿಂದ. ದ್ರವಿಡ ಅನ್ನತಕ್ಕಂಥದ್ದು ಒಂದು ವೃಕ್ಷ ಆದರೆ ತಮಿಳು ಮೊದಲನೇ ಕೊಂಬೆ, ಕನ್ನಡ ಎರಡನೇ ಕೊಂಬೆ, ತೆಲುಗು ಮೂರನೇ ಕೊಂಬೆ, ಮಲಯಾಳ ನಾಲ್ಕನೇ ಕೊಂಬೆ, ಹೀಗೆ ವೃಕ್ಷ ಸ್ವರೂಪ ಬೆಳೆದಿರೋದು. ಇದು ಕನ್ನಡ ಭಾಷೆಯ ಸ್ವರೂಪ. ಮತ್ತು ಈ ಕನ್ನಡ ಭಾಷೆಯಿಂದ ಇನ್ನೂ ಅನೇಕ ಉಪಭಾಷೆಗಳು ಅವು ಹೊಮ್ಮಿದ್ದಾವೆ. ಒಂದು ಕೊಂಬೆಯೊಳಗೆ ಅನೇಕ ಟೊಂಗೆ ರೆಂಬೆಗಳು ಉಂಟಾಗುವಾಗೆ ಕರ್ನಾಟಕದೊಳಗೆ ಅನೇಕ ಉಪಭಾಷೆಗಳು ಉಂಟಾಗಿದ್ದಾವೆ. ಹೀಗಾಗಿ ಈ ಕರ್ನಾಟಕದ ಕನ್ನಡ ಭಾಷೆ ಕನ್ನಡಿಗರ ಅಸ್ಮಿತೆ. ಇದು ಎಂಥ ಭಾಷೆಯಪ್ಪ ಅಂತ ಹೇಳಿದರೆ, ಹಾಲು ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆತೆರೆ. ಶ್ರೀ ಬಸವೇಶ್ವರರು ಈ ಸಾಹಿತ್ಯದ ಸೌಂದರ್ಯವನ್ನು ಅವರು ಕೊಂಡಾಡ್ತಾರೆ. ಎಂಥ ಕನ್ನಡ ಭಾಷೆ, ಸ್ವೀಟ್ ಲ್ಯಾಂಗ್ವೇಜ್, ಅಮೃತ ಸಮಾನವಾದ ಈ ಭಾಷೆ, ಕನ್ನಡಿಗರ ಅತ್ಯಂತ ಸುಂದರವಾದ ಭಾಷೆಯನ್ನು ಆ ಏನ ಚಿತ್ರನಟ ಕಮಲ ಹಾಸನ್ ಈ ರೀತಿಯಾಗಿ ಮಾತನಾಡಬಾರ್ದು. ಆ ಕಮಲ ಹಾಸನ್ ಹೆಸರಿನೊಳಗೆ ಕಾ ತೆಗೆದುಬಿಟ್ಟು ನೋಡಿ, ಆಮೇಲೆ ಅವ್ರ ವ್ಯಕ್ತಿತ್ವಕ್ಕೆ ಎಂಥ ಕಲಂಕ ಅವರೇ ಉಂಟು ಮಾಡ್ಕೊಂಡಿದ್ದಾರೆ. ಕಾ ತಕ್ಕೊಂಡು ಬಿಟ್ರು, ಕನ್ನಡದ ಕಾವನ್ನು ಅವ್ರು ತಕ್ಕೊಂಬಿಟ್ರು. ಆ ಕಮಲ ಹಾಸನ್ನೊಳಗೆ ಕಾ ತೆಗೆದು ಮುಂದೆ ಮುಂದೆ ನೋಡ್ರಿ, ಆತನ ವಿಚಾರಧಾರೆಗಳೆಲ್ಲ ಈ ಥರನೇ ಇದೆ. ಮೊದಲು ಕನ್ನಡಿಗರ ಕ್ಷಮೆ ಕೇಳಿ, ನಿಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ಬರ್ತದೆ. ನೀವು ಕ್ಷಮೆ ಕೇಳದೆ ಹೋದರೆ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾಗಳು ಇನ್ನು ಮುಂದೆ ಯಾವುದನ್ನೂ ಕೂಡ ಬಿಡುಗಡೆ ಮಾಡಬಾರದು ಎನ್ನುವುದು ಕನ್ನಡಿಗರ, ಕರ್ನಾಟಕದ ಸಮಗ್ರ ಜನತೆಯ ಅಭಿಪ್ರಾಯ ಮತ್ತು ನ್ಯಾಯಾಲಯದ ಅಭಿಪ್ರಾಯವೂ ಕೂಡ ಇದೇ ಆಗಿದೆ.
ಕನ್ನಡಿಗರನ್ನು ಹೀಗೆ ಎಲ್ಲೆಲ್ಲಿಯೋ ಇರ್ತಕ್ಕಂಥ ಜನರು ಸುಖ ಸುಮ್ಮನೆ ಭಾವಾವೇಗಕ್ಕೆ, ಭಾವಾತೀವ್ರತೆಗೆ, ಉದ್ವೇಗಕ್ಕೆ ಅವಮಾನ ಮಾಡ ಒಳಗಪಡಿಸ್ತಾರೆ, ಉದ್ರೇಕಕ್ಕೆ ಒಳಗು ಮಾಡ್ತಾರೆ. ಇಂಥ ವಿತಂಡ ವಾದಗಳು, ಮಾತುಗಳು, ಚರ್ಚೆಗಳು ಕಮಲಾ ಹಾಸನ್ ಅವರಿಂದ ಏನು ಉಂಟಾಗಿದ್ದಾವೆ ಅವು ನಿಲ್ಲಬೇಕು. ಇದನ್ನು ಯಾರೂ ಕೂಡ ಈ ಥರದ ವಿಚಾರಗಳನ್ನು ತೇಲಿ ಬಿಡಬಾರದು ಎಂಬುದಾಗಿ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.